ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಆರೋಪಿ ನಟ ದರ್ಶನ್ ಅವರನ್ನು ಗುರುವಾರ ಬೆಳಗ್ಗೆ ಬಳ್ಳಾರಿ ಕೇಂದ್ರ ಕಾರಾಗೃಹಕ್ಕೆ ಸ್ಥಳಾಂತರಿಸಲಾಯಿತು. ಹೌದು, ಬೆಂಗಳೂರಿನ ಪರಪ್ಪನ ಅಗ್ರಹಾರ ಕೇಂದ್ರ ಕಾರಾಗೃಹದಿಂದ ಬೆಳಗಿನ ಜಾವ ನಾಲ್ಕು ಮೂವತ್ತಕ್ಕೆ ಅವರನ್ನು ಸ್ಥಳಾಂತರಿಸುವ ಪ್ರಕ್ರಿಯೆ ಆರಂಭವಾಯಿತು. ಚಿಕ್ಕಬಳ್ಳಾಪುರ ಅನಂತಪುರ ಮಾರ್ಗದ ಮೂಲಕ ಸಾಗಿ ಒಂಬತ್ತು ಮೂವತ್ತಕ್ಕೆ ಪೊಲೀಸರು ದರ್ಶನ್ ಅವರನ್ನು ಬಳ್ಳಾರಿ ಜೈಲಿಗೆ ಕರೆತಂದರು. ಮಾರ್ಗದಲ್ಲಿ ಅಲ್ಲಲ್ಲಿ ಅಭಿಮಾನಿಗಳು ದರ್ಶನ್ ಪರ ಜೈಘೋಷ ಹಾಕಿದರು. ಬಿಗಿ ಭದ್ರತೆಯೊಂದಿಗೆ ಜೈಲಿಗೆ ಕರೆತರಲಾಯಿತು. ಆರೋಗ್ಯ ತಪಾಸಣೆ ಒಳಪಡಿಸಿ ಅವರು ಆರೋಗ್ಯವಾಗಿದ್ದಾರಾ ಎಂಬುದು ಖಾತ್ರಿಯಾದ ಬಳಿಕ ಕಾನೂನು ಪ್ರಕ್ರಿಯೆ ನಡೆದವು. ನಂತರ ವಿಶೇಷ ಭದ್ರತಾ ಕೊಠಡಿಯಲ್ಲಿ ಅವರನ್ನು ಪ್ರತ್ಯೇಕವಾಗಿ ಇರಿಸಲಾಯಿತು. ಜೈಲಿನಲ್ಲಿರುವ ಕೈದಿಗಳನ್ನು ನೋಡಲು ಅವರ ಸಂಬಂಧಿಕರಿಗೆ ಅವಕಾಶ ಕಲ್ಪಿಸಲಾಯಿತು. ಆದರೆ ಆಹಾರ ನೀಡಲು ನಿರಾಕರಿಸಲಾಯಿತು. ಜೈಲಿನಲ್ಲಿ ಬೆಳಗ್ಗೆ ನೀಡಲಾದ ಉಪಹಾರವನ್ನು ದರ್ಶನ್ ನಿರಾಕರಿಸಿದರು ಎಂದು ಹೇಳಲಾಗಿದೆ. ಬಳ್ಳಾರಿ ಜೈಲಿನಲ್ಲಿ ದರ್ಶನ್ ಅವರನ್ನು ಹೇಗೆ ನೋಡಿಕೊಳ್ಳಬೇಕು ಎಂಬ ಬಗ್ಗೆ ಕಾರಾಗೃಹ ಮತ್ತು ಸುಧಾರಣಾ ಸೇವೆಗಳ ಉತ್ತರ ವಲಯ ಡಿಐಜಿ ಟಿಪಿ ಶೇಖ್ ಅವರು ಜೈಲಿನ ಅಧೀಕ್ಷಕರಿಗೆ ಜ್ಞಾಪನಾ ಪತ್ರ ಬರೆದಿದ್ದಾರೆ. ದರ್ಶನ್ ಅವರನ್ನು ಪ್ರತ್ಯೇಕ ಕೊಠಡಿಯಲ್ಲಿ ಇರಿಸಬೇಕು. ಆ ಕೊಠಡಿಗೆ twenty four into seven C C T V camera ಕಣ್ಣಾವಲು ಇರಿಸಬೇಕು. ನಿತ್ಯ ಸಿಸಿಟಿವಿ ಕ್ಯಾಮೆರಾ ದೃಶ್ಯಾವಳಿ ಸಂಗ್ರಹಿಸಬೇಕು ಎಂದು ಪತ್ರದಲ್ಲಿ ತಿಳಿಸಿದ್ದಾರೆ.
ಅದೇ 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 ಗಡ ಸರ್ ಗಡ ಸರ್ ಗಡ sir sir ಬರ್ರಿ ಬರ್ರಿ. Sir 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 please please ಸರ್ಕಾರಿ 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 ಸರ್ಕಾರಿ.
ಸರ್ ಬಂತು ಬಂತು ಗಾಡಿ ಬಂತು.
ಸಿದ್ದು ಸಿದ್ದು
ಏ ಸಿದ್ದು
ಕಾರ್.
ಅಲ್ಲೇ ಇರ್ಲಿ, ಅಲ್ಲೇ ಇರ್ಲಿ, ಕಂಟಿನ್ಯೂ ಹಂಗೆ.
ಆ ಕಡೆ ಆ ಕಡೆ ಭರತ್.
ಸಿದ್ದು, ಕಾಲ್ ತೆಗಿಯೋ.
ಟ್ರೈ ಮಾಡ್ತಾ ಇದ್ದಾರೆ.
ಅಣ್ಣ, ನಿನ್ ಬನ್ನಿ, ನಿನ್ ಬಾ.
ಹಾ, ಬರ್ತಾರೆ.
ಏ ಕಾರ್ತಿ, ಡೌನ್ ಮಾಡೋ.
ಭರತ್.
ಬರ್ತಾ ಸ್ವಲ್ಪ ಮುಂಚೆಗೆ.
ಏ ಭರತ್.
ಏನು?
ಏ ಭರತ್, ಏ ಸಂತು.
ಸರ್, ನಿಧಿ ಗಾಡಿ ಅಂತ ಸರ್ ಅವರು. ಏನು ಒಂದು ಕಾಲ್ ಮಾಡು.
ಭರತ್.
ಮತ್ತೆ ಬರ್ತಾರ ಹೊರಗ, ಮತ್ತೆ ಬರ್ತಾರ ಹೊರಗ. ಆ ಕಡೆ ಒಂದು ಪ್ರೇಮ್, ಆ ಕಡೆ ಒಂದು.
ಅಣ್ಣ ಅಣ್ಣ ಅಣ್ಣ, ಸ್ವಲ್ಪ ಸೈಡ್.
ಓಕೆ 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 ಓಕೆ.
ಆ ಕಡೆ ಒಂದು ప్రేమ్, మళ్ళా వస్తారు బయట.
ಎಲ್ಲ ತನಪಲ್ಲಿ ಇತ್ತು ಎಲ್ಲ ಸಲ್ಲಿಸಿ. ಏ ಇದು ಸಿದ್ದು.
ಅಣ್ಣ, ಸ್ವಲ್ಪ ಕ್ಯಾಮ್ರಾ ಕೆಳಗೆ ಮಾಡೋಣ ಪ್ಲೀಸ್.
అరే భాయ్.
ಏ ಇಲ್ಲಪ್ಪ, ಏ ಅದು.